First match first match sir first match ಬಂದು ಸೂಪರ್ ಓವರ್ ಸೂಪರ್ ಓವರ್ ಹೋಗಿ ಒಂಬತ್ತು ರನ್ ಒಂಬತ್ತು ರನ್ ಮಾಡೋಕ್ಕಾಗಲ್ವಾ?
ಸೋತ್ರು ಗೆದ್ರು ಮಿಂಡ್ರಿಗೂ ಟಾಂಕಲ್ ಮಕ್ಳಿಗೆ ಹೇಳೋದು ಒಂದೇ, ಈ ಸಲ ಕಪ್ ನಮ್ದೆ.
I T ಕೆಲಸ ಬಟ್ ಬಂದು ಬಿಟ್ಟು ಬಂದು ನೋಡಿದ್ರೆ ಇವ್ರು ಆಡೋ ಚಂದ ಕೆಲಸನೂ ಬೇಡ ಏನು ಬೇಡ ಅನ್ನಂಗಾಗಿದೆ. ಪ್ರತಿ ಸಲ ಇದು ಇದೇ ಮಾಡಿದ್ರೆ ಇನ್ನೇನಾಗತ್ತೆ? ಆ ವಿನ್ ಆಗೋ ಮ್ಯಾಚ್ನೂ ಸೋಲ್ತಾರೆ, ಗೆಲ್ಲೋ ಮ್ಯಾಚ್ನು ಎಲ್ಲ ಹಿಂಗೆ ಮಾಡ್ಕೊಂಡ್ರೆ ಸುಮ್ಮನೆ ಅಷ್ಟಕ್ಕೊಂದು ಟಿಕೆಟ್ ಕೊಟ್ಟು ನೋಡೋಕೆ ಬರ್ತೀವಲ್ಲ, waste, disappointment. Four hundred rupees disappointment. Last ಅವರಲ್ಲಿ
ಸ್ಮೃತಿ ಬಂದು ಎಲ್ಲ ಹಾಳಾಯ್ತು. ಪೆರಿ ಬರ್ಬೇಕಾಗಿತ್ತು ಆಕ್ಚುಲಿ. ಪೆರಿ ಬಂದು ಎರಡು ಸಿಕ್ಸ್ ಹೊಡೆದಿದ್ರೆ ಎಲ್ಲ ಮುಗ್ದೋಗ್ತಿತ್ತು ಕರೆಕ್ಟ್ ಆಗಿ.
ಬೇಕಂತ ಏನ್ ಮಾಡಿಲ್ಲ, ಸಿಚುವೇಶನ್ ಆ ತರ ಇತ್ತು. ಸೋಫಿ ಎಕಸ್ಟನ್ ಬೌಲಿಂಗ್ ಚೆನ್ನಾಗಿತ್ತು.
ಬಟ್ ಲಾಸ್ಟ್ ಮೂಮೆಂಟ್ಸ್ ಅಲ್ಲಿ ಬಾಯಿಗೆ ಬರ್ಸಿ ಸೋತ್ರಲ್ಲ, ಅದು ಬೇಜಾರಾಯ್ತು ಅಷ್ಟೇ. ಗೆಲ್ಲೇಬೇಕು, ಗೆದ್ರೆ ಗೆಲ್ಲುತ್ತೆ.
ಸೋತ್ರು ಗೆದ್ರು.
ಸರ್, ಡಬ್ಬ ತರ ಡಿಸಿಷನ್ ಮಾಡಿದ್ರು ಸರ್. ಸೂಪರ್ ಓವರ್ ಅಲ್ಲಿ ಪೆರಿ ಬರ್ಬೇಕಿತ್ತು ಸರ್, ಸ್ಮೃತಿ ಬರ್ಬಾರ್ದಾಗಿತ್ತು. ಸ್ಮೃತಿ ಔಟ್ ಆಗಿ ಹೋಗ್ಬಿಟ್ಟು ಅವಳಾದ್ರೂ ಬಂದಿದ್ರೆ ನಾವು ಆರಾಮಾಗಿ ಗೆಲ್ಬೋದಿತ್ತು ಅಷ್ಟೇ. ಬೇಜಾರಾಯ್ತು.
ಬೇಜಾರಾಯ್ತು ಸರ್.
ಸೋತ್ರು ಚಿಂತೆ ಇಲ್ಲ, ಟಾಪಲ್ ಟೀಪಲ್ ಇದೀವಿ ಸಾಕು.
ಹೇಳಿ ಹೇಳಿ ಹೇಳಿ.
ಮಸ್ತಾಗಿತ್ತು.
ಹೇಳಿ ಮೇಡಮ್.
ಇಲ್ಲ, ಏನಿಲ್ಲ, ಮಂದನ ಔಟ್ ಆಗಿ ಹೋದ್ಲಲ್ಲ, ಹಂಗೆ ಹೋಗ್ಬೇಕಿತ್ತಷ್ಟೇ.
ಗೆಲ್ತಿರೋ ಮ್ಯಾಚ್ನ ಪಾಪ ರೇಣುಕಾ ಸಿಂಗ್ ಅವ್ರಿಗೆ ಕೊಟ್ಬಿಟ್ಟು ಅವ್ರಿಗೆ ಬಾಲಿಂಗು ಸ್ಟಾರ್ಟಿಂಗಲ್ಲೂ ಹೊಡ್ಸ್ಕೊಂಬಿಟ್ರು. ಎರಡು ವಿಕೆಟ್ ತೊಗೊಂಡ್ರು ಸರಿ, ಲಾಸ್ಟ್ ಅವರಲ್ಲಿ ಹೊಡ್ಸ್ಕೊಂಡ್ರು ಹೊಡ್ಸ್ಕೊಂಡ್ರು ಗುರು, ಏನು ಮಾಡೋದು? ನಮಗೆ ಕೊಟ್ಟಿದ್ರೆ ನಾವಾದ್ರೂ ಹಾಕಿದ್ದ ಬೌಲಿಂಗ್. ಪರವಾಗಿಲ್ಲ ಬಿಡಿ, ಗೆಲ್ತೀವಿ ಬಿಡಿ, ಈ ಸಲ ಕಪ್ ನಂದೇ ಬಿಡಿ.
R C B match U P match ನಡೀತಿರೋದಾದ್ರೆ ಈ ಸಿ ಎಸ್ ಕೆ ಮೂರ್ ಜನ ಎಂತಕ್ಕೆ ಬಂದರು ಅಂತ ನಮ್ಗೆ ಇನ್ನೂ ಗೊತ್ತಾಗಿಲ್ಲ. ಅವ್ರಿಗೋಸ್ಕರ ಮೂರ್ ಬರ್ನಲ್ ಕೊಟ್ಟು ಬಂದಿದ್ದೀನಿ.
ಮ್ಯಾಚ್ ನೋಡ್ಬಿಟ್ರಣ, ಸೋತೋಗ್ಬಿಟ್ರಣ, ಏನಣ್ಣ ಮಾಡೋದು? ಸೋಲೆ ಗೆಲುವಿನ ಮೆಟ್ಟಿಲು. ನೆಕ್ಸ್ಟ್ ಮ್ಯಾಚ್ ಗೆದ್ದೇ ಗೆಲ್ತೀವಿ, ಕಪ್ ಗೆಲ್ದೇ ಗೆಲ್ತೀವಿ. ಈ ಸಲ ಕಪ್ ನಮ್ದೇ. ವುಮೆನ್ಸು ಲಾಸ್ಟ್ ಸೀಸನ್ ಗೆದ್ದವ್ರೆ, ಈ ಸೀಸನ್ ಗೆಲ್ತಾರೆ, ಬರೋ ಸೀಸನ್ ಮೆನ್ಸು ಗೆಲ್ತಾರೆ. ಏನಂತೀರಾ ಅಣ್ಣ? ಮೊಂಟೆಗೆ ಜೆ ಸಿ ಬಿ, ಕಪ್ ಹೊಡೆಯೋದು ಆರ್ ಸಿ ಬಿ. ಬರ್ಕೊಳ್ರಿ ಲೈನು. ಹೊಸ ಅಧ್ಯಾಯ ಅಣ್ಣ, ಈ ವರ್ಷನೂ ಬರುತ್ತೆ, ನೆಕ್ಸ್ಟ್ ವರ್ಷನೂ ಬರುತ್ತೆ, ಎಲ್ಲ ವರ್ಷನೂ. ಈ ಸಲ ಕಪ್ ನಮ್ದೇನೆ, ನಾವು ಗೆದ್ರೂ ಕಪ್ ನಮ್ದೇ ಅಂತಾನೆ ಹೇಳ್ತೀವಿ. R C B R C B it's an emotion. ಏನಂತೀರಾ? ಬರ್ಕೊಳ್ರಿ.
ಬರೀ ಆರ್ದರ್ ಸೋತಿದ್ವಿ ಅಷ್ಟೇ ನಾವು, ಬರೀ ಆರ್ದರ್ ಸೋತಿದ್ವಿ. ಮುಂದಿನ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ. ಜೈ ಆರ್ ಸಿ ಬಿ.
ಬೇಜಾರಾಗೋಯ್ತು ಬ್ರೋ, ಸೀರಿಯಸ್ ಆಗಿ. ಅವನು ಪೆರಿ ಪೆರಿ ಇದ್ಲಲ್ಲ ಬ್ರೋ, ಅವಳಿಗೆ ಕೊಟ್ಟಿರೋ ಆಗಿರೋದು. ಸ್ಮೃತಿ ಮಂಧಾನ ಫೋರು ಸಿಕ್ಸ್ ಎಲ್ಲ ಹೊಡೆಯಲ್ಲ, ಸಿಕ್ಸ್ ಹೊಡೆಯೋಕೆ ಬರಬೇಕು ಅಲ್ವಾ? ಸೂಪರ್ ಓವರು ಅಲ್ವಾ? ಅದೇ ಸೋಲ್ತಿದೀವಿ, ಬೇಜಾರಾಗಿದೆ.
ಕೊಡ್ಬೋದಿತ್ತು.
ಪೆರ್ರಿನ ಪೆರ್ರಿನ ಕಳಿಸ್ದೆ ನಿಜವಾಗ್ಲೂ ಹಾಳು ಮಾಡಿದ್ರು ಮ್ಯಾಚ್. ಪೆರ್ರಿನೇ ಬರಬೇಕಿತ್ತು ಬ್ಯಾಟಿಂಗ್.
ಇದೇ ತರ ಸೋತಿದ್ದಾರೆ.
ಅಯ್ಯೋ ಸರ್, ಏನ್ ಏನ್ ಅನ್ಸ್ತದೆ ಸರ್, ಪೆರ್ರಿ ಅಂತ ಬ್ಯಾಟಿಂಗ್ ಆಡಿ ಅಷ್ಟು ಚೆನ್ನಾಗಿ ಟೀಮ್ಗೆ ಆಡ್ಕೊಟ್ಟು ಬೌಲರ್ ಸಪೋರ್ಟ್ ಮಾಡಿದ್ರೆ ಏನು ಮಾಡೋಕ್ಕಾಗ್ತದೆ?
ಮ್ಯಾಚು ಸೋತಿದ್ದಾರೆ, ಏನ್ ಅನ್ಸ್ತಾ ಇದೆ?
ಆ ರೇಣುಕಾ ಸಿಂಗ್ ಮೈನ್ ಬೌಲರು ನೋಡ್ರಿ, ಹದಿನೆಂಟು ರನ್ ಡ್ರಾ ಮಾಡಿಸಿದ್ಲು, ಏನು ಮಾಡೋದು ಅಷ್ಟೇ. ನಮ್ಮ ಆರ್ ಸಿ ಬಿ ಹಣೆ ಬರ ಇಷ್ಟೇ.
ಪೆರಿ ಬರಬೇಕಿತ್ತು ಬ್ಯಾಟಿಂಗ್.
ಸರ್, ಹೇಗೆ ಅನಿಸ್ತು?
ಆರ್ ಸಿ ಬಿ ಅವ್ರು ಏನು ಮಾಡ್ತಾರೆ? ಬೌಲಿಂಗು ಇಲ್ಲ.
ಆಡಿದ್ದಾರೆ ಅವ್ರು, ಟ್ರೈ ಮಾಡಿದ್ದಾರೆ. ಮ್ಯಾಚ್ ಸೂಪರ್ ಓವರ್ ಚೆನ್ನಾಗಿತ್ತು. ಅದೇ ಅದೇ ಫಸ್ಟ್ ಟೈಮ್ ಸೂಪರ್ ಓವರಿಗೆ ಬಂದರು, ಬಟ್ ಆಗ್ತಾ ಇರ್ತವೆ. ಯಾವ- ಏನೇ ಆದರೂ we are R C B. Thank you.
ಸೋಲ್ಸ್ಬಿಟ್ಟಿಯಲ್ಲ ಗುರು, ಏನ್ ಗುರು ನೀನು?
ಸರ್ ಹೇಳಿ, ಸರ್ ಹೇಳಿ, ಹೇಳಿ ಹೇಳಿ. ಸೂಪರ್ ಓವರ್ ಫಸ್ಟ್ ಟೈಮ್ ಬೆಂಗಳೂರಲ್ಲಿ ಸೂಪರ್ ಓವರ್ ಆಡಿದ್ದಾರೆ.
ಅರೆ, extreme level of choking man, extreme level of choking. Ellyse Perry ಕಳ್ಬೇಕಿತ್ತು.
Ellyse Perry ಆಡ್ತಾ ಇರೋದು ಪ್ರಾಬ್ಲಮ್ ಆಯ್ತಾ?
ಇದು ಕಾಮನ್ ಆಗ್ಬಿಟ್ಟಿದೆ.
ಇಲ್ಲ ಇಲ್ಲ ಇಲ್ಲ, ಪೆರಿನೇ highlight. Ellyse Perry, Kim McGrath, Kim ಗ್ರಾತು ಅವರೇ ಹೈಲೈಟ್.
ಜೈ ಆರ್ ಸಿ ಬಿ.
ಇಷ್ಟಷ್ಟೇ ಮ್ಯಾಚ್ ಸೋತೀವಿ, ಒಂದ್ ಎರಡು ಮ್ಯಾಚ್ ಯಾಕೆ ಬೈ ತಲೆ ಕೆಡಿಸ್ಕೋಬೇಕು, ನಡೀರಿ.
ಅಷ್ಟೇ, ಜೈ ಆರ್ ಸಿ ಬಿ.
ಬದಲು ಪೆರ್ರಿ ಬಂದಿದ್ರೆ ಗೆಲ್ತಿತ್ತು guarantee.
R C B Ellyse Perry ಬರ್ಬೇಕಿತ್ತು super ಓವರ್ಗೆ, ಬಂದಿಲ್ಲ. ಪಕ್ಕ ಬರ್ತಾರೆ.
ಹೇಳಿ ಮೇಡಮ್, ನಿಮ್ಗೆ ಹೇಗೆ ಅನಿಸ್ತು?
ಜೈ ಆರ್ ಸಿ ಬಿ. ಚೆನ್ನಾಗಿತ್ತು.
ಸಿಕ್ಸ್ ಫೋರ್ ಎಲ್ಲ ಹೇಗೆ ಅನಿಸ್ತಾ ಇತ್ತು ನಿಮ್ಗೆ?
ಚೆನ್ನಾಗಿತ್ತು ಎಲಿಸ್ ಪೆರಿದು ಮ್ಯಾಚು, ಆದ್ರೆ ವಿನ್ ಆಗ್ಬೇಕಿತ್ತು. ಸ್ಮೃತಿ ಮಂಧಾನ ಲಾಸ್ಟ್ ಅಲ್ಲಿ ಇದು ಕೊಲಾಪ್ಸ್ ಆಯ್ತು. ಗೆಲ್ತಾರೆ. ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ದೇ.
ಏನಿಲ್ಲ, ಚೆನ್ನಾಗಿ ಆಟ ಆಡಿದ್ದಾರೆ. ಸೋಲು ನಮಗೇನು ಹೊಸದಲ್ಲ. ಹನ್ನೆರಡು ಹದಿಮೂರು ಸೀಸನ್ ನಾವು ಸೋತಿದ್ದೀವಿ, ಇದು ಯಾವ ಲೆಕ್ಕ ಮಾರೋ ಗೋಲಿ.
ಅಲ್ಲ, ವುಮೆನ್ಸ್ ಕಪ್ ಹೊಡೆದಿದ್ದಾರಲ್ಲ ಒಂದ್ಸರಿ.
ವೆಲ್ ಹೊಡೆದಿದ್ದಾರೆ, ಬಟ್ ಚೆನ್ನಾಗಿ ಆಟ ಆಡಿದ್ದಾರೆ. Well played.
Best, girls best?
ಇಬ್ಬರು ಬೆಸ್ಟೇ. ಇಬ್ಬರು ಹೋಲ್ಸ್ಕೊಂಡ್ರೆ ಒಂದು ಏನೋ ಒಂದು ಸ್ಟೆಪ್ಪು ಲೇಡೀಸೇ ಬೆಸ್ಟು. ಯಾಕೆಂದರೆ ಫಸ್ಟ್ ಟೈಮೇ ಕಪ್ ಎತ್ತಿದ್ದಾರೆ. ನಮ್ಮವ್ರು ಈ ಸಲ ಎತ್ತುತ್ತಾರೆ, ಕಾಯೋಣ ಎತ್ತೋವರೆಗೂ.
ಅಲ್ಲ, ಬಾಯ್ಸ್ ಹೊಸ ಅಧ್ಯಾಯ ಅಂತ ಹೇಳ್ಬಿಟ್ಟು ಕಪ್ಪೇ ಹೊಡೆದಿಲ್ಲ.
ನಾವು ಒಳ್ಳೆಯರಾಗ್ತೀವಿ ಅಂತ ಹೇಳ್ತಾ ಇರ್ತೀವಿ, ಒಳ್ಳೆಯರಾಗ್ತೀವಾ? ಎಲ್ಲ ಕಾಮನ್.
ಸರ್ ಹೇಳಿ.
ಸೂಪರ್ ಸರ್, ಸೂಪರ್ ಆಗಿತ್ತು. ಪೆರಿ ಬಂದಿದ್ರೆ ಪಕ್ಕ ಮ್ಯಾಚ್ ವಿನ್ ಮಾಡಿರೋರು ಅಷ್ಟೇ. ಆರ್ ಸಿ ಬಿ.
ಅವ್ರು ನೋಡಿದ್ದೀರಿ?
ಸೂಪರ್ ಓವರ್ ಎಲ್ಲ ತುಂಬ ಚೆನ್ನಾಗಿತ್ತು. ಲಾಸ್ಟಲ್ಲಿ ಬೇಸರ ಆಗಿ ನಮಗೆ ನಿರಾಸೆ ಆಗೋಯ್ತು. ಆದರೂ ಇನ್ನೂ ಚಾನ್ಸ್ ಇದೆ.
ಆಡ್ಸಿದ್ರೆ ಚೆನ್ನಾಗಿರ್ತಿತ್ತು ಅಂತ.
ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾ ಇತ್ತು ಸರ್. ಫಸ್ಟ್ ಬಾಲ್ ಒಂದು ಸೂಪರ್ ಓವರಲ್ಲಿ ಫಸ್ಟ್ ಬಾಲು ನಾವು ಭಯ ಇಡಿಸ್ಬೇಕು. ಆ ಸಿಂಗಲ್ ಹೊಡೆದು ಅವರಿಂದ ನಾವು ಭಯ ಬಿದ್ದರೆ.
ಬಾಯ್ಸ್ ಬೆಸ್ಟಾ, ಗರ್ಲ್ಸ್ ಬೆಸ್ಟಾ ಸರ್?
ಇಬ್ಬರು ಬೆಸ್ಟೇ ಸರ್, ಇಬ್ಬರು ಬೆಸ್ಟೇ. ಇಬ್ಬರು ಚೆನ್ನಾಗಿದೆ, ಇಬ್ಬರು best.
R C B boys ಆಗಿದ್ರೆ ಹೊಸ ಅಧ್ಯಾಯ ಅಂತ ಹೇಳ್ಬಿಟ್ಟು ಕಪ್ಪೆ ಹೊಡೆದಿಲ್ಲ ಇವ್ರು. ಗರ್ಲ್ಸ್ ಒಂಥರ ಕಪ್
ಸರ್, ಸೋತ್ರು ಗೆದ್ರು ನಾವು ಆರ್ ಸಿ ಬಿನೇ. ಈ ಸರಿನೂ ಕಪ್ ನಮ್ಮದೇ.
ಆಗಿತ್ತು match. It was a interesting match. The super over thing was new. ಚೆನ್ನಾಗಿತ್ತು ಮ್ಯಾಚ್ ಮಾತ್ರ, ಎಂಟರ್ಟೈನಿಂಗ್ ಆಗಿತ್ತು. ಬಟ್ ಎನಿ how ಸೋತ್ವಿ, but it's okay, we are R C B.
ಈ ಸರಿ ನೀವು ಕಪ್ ಹೊಡಿತೀರಾ?
ನೋಡಬೇಕು.
ಗರ್ಲ್ಸ್ ಬಾಯ್ಸ್ ಹೊಡೆದಿಲ್ಲ, ಗರ್ಲ್ಸ್ ಕಪ್ ಹೊಡೆದಿದ್ದೀರಾ ಲಾಸ್ಟ್ ಟೈಮು. ಈ ಸ ಈ ಸರಿನೂ ಕಪ್ ಹೊಡಿತೀರಾ?
ಎನಿ how R C ಈ ಸಲಿನೂ ಕಪ್ ನಮ್ದೇನೆ.
Not bad, not good.
ಮ್ಯಾಚು ಎರಡು ಇವರು ಸಹ ಟೀಮು ಚೆನ್ನಾಗಿ ಆಡಿದ್ದಾರೆ. ಚೆನ್ನಾಗಿ ಆಡಿದ್ದಕ್ಕೆ ಆದಷ್ಟು ಸಹ ಇನ್ನೂ ಸ್ವಲ್ಪ ಚೆನ್ನಾಗಿ ಆಡಿದ್ದಿದ್ರೆ ಆರ್ ಸಿ ಬಿ ಚೆನ್ನಾಗಿರ್ತಿತ್ತು. ಆರ್ ಸಿ ಬಿ ಅವ್ರು ಚೆನ್ನಾಗಿ ಆಡಿದ್ದಿದ್ರೆ ಇನ್ನೂ ಚೆನ್ನಾಗಿ ಗೆಲ್ಬೋದಿತ್ತು. ಲಾಸ್ಟ್ ಸೂಪರ್ ಓವರ್ ತಂದಿದ್ದಂತೂ ಸೂಪರ್ ಆಗಿತ್ತು. ಆ ಸೂಪರ್ ಓವರ್ ಆಡಬೇಕಾದ್ರೆ ಬ್ಯಾಟಿಂಗು ಇನ್ನೂ ಸ್ವಲ್ಪ ಚೆನ್ನಾಗಿ ಆಡಬೇಕಿತ್ತು. ಹಾಗಾಗಿ ಇದರಲ್ಲಿ ಮ್ಯಾಚ್ ತುಂಬ ಚೆನ್ನಾಗಿತ್ತು. ಎರಡು ಪ್ಲೇ ಕಷ್ಟಪಟ್ಟು ಆಟ ಆಡಿದ್ದಾರೆ. ಓಕೆ,
ಗಂಟ ಬಂದಿದ್ದಾರೆ, ಇಂಟ್ರೆಸ್ಟಿಂಗ್ ಮ್ಯಾಚ್ ಆಗಿತ್ತು.
ಸೂಪರ್ ಓವರಿಗೆ ಬಂದಿದ್ದೆ ಇಂಟ್ರೆಸ್ಟಿಂಗ್. ಸೂಪರ್ ಓವರ್ ತಂದಿದ್ದೆ. ಲಾಸ್ಟ್ ಓವರ್ಲಿ ಲಾಸ್ಟ್ ಓವರಲ್ಲಿ ಹದಿನೇಳು ರನ್ ಕೊಟ್ಟರು ಸಹ ಆ ಲಾಸ್ಟ್ ಬಾಲ್ ಇದೆಯಲ್ಲ ಔಟ್ ಮಾಡಿದ್ದು, ಅದು ಟರ್ನಿಂಗು ಅಂತ ಆಯಿತು. ಆದರೆ ಸೂಪರ್ ಓವರ್ಲಿ ಸ್ವಲ್ಪ ಇನ್ನೂ ಸ್ವಲ್ಪ ಬ್ಯಾಟಿಂಗ್ ಚೆನ್ನಾಗಿ ಆಡಿದಿದ್ರೆ ಅದೊಂದು ಮ್ಯಾಚ್ ಫಿನಿಶಿಂಗ್ ಆಗ್ಬೋದಿತ್ತು. Thank you.
Over spin ಕೊಡೋದು ಬದಲು ಪೆರ್ರಿ ಯಾರನ್ನ ಹಾಕ್ಸಿದಿದ್ರೆ ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗಿರೋದು. ಇವರು ಸ್ಪಿನ್ಗೆ ಯಾವಾಗ ಕೊಟ್ಟರು ಅವಾಗ ಈಸಿಯಾಗಿ ಗೇಮು ಹೊಂಟೋಗ್ಬಿಡ್ತು ಅಷ್ಟೇ. ಕ್ಲೀನಾಗಿ ಏನಾನ ಪೆರ್ರಿಗೋ ಇಲ್ಲ ಫಾಸ್ಟ್ ಬೌಲರ್ಗೆ ಯಾರಿಗಾನ ಅವಾಗಲೇ ಕೊಟ್ಬಿಟ್ಟಿದ್ದಿದ್ರೆ ಆರಾಮಾಗಿ ಗೆಲ್ಬಿಡೋರು. ಅಂದರೆ ನಮಗೇನೋ ಇವಾಗ ಬೇಜಾರೇನಿಲ್ಲ, ಹೋದ ಸಲ ಕಪ್ ಹೊಡೆದವ್ರೆ, ಈ ಸಲ ನಾವು ಕಪ್ ಹೊಡಿತೀವಿ, ಮುಂದಿನ ಸಲ ಕಪ್ ನಮ್ಮದೇ, ಯಾವಾಗ ಹೋದ್ರೆ ಈ ಸಲ ಕಪ್ ನಮ್ಮದೇ.
ಆರ್ ಸಿ ಬಿ ಬಾಯ್ಸ್ ಹೊಸ ಅಧ್ಯಾಯ ಅಂತ ಹೇಳಿ ಕಪ್ಪೇ ಹೊಡೆದಿಲ್ಲ.
ಈ ಸಲ ಕಪ್ ನಮ್ದೇ,
ಈ ಸಲ ಕಪ್ ನಮ್ದೇ.
ಈ ಸತಿ ಕಪ್ ಹೊಡೆಯೋದು
ಎಷ್ಟು ಸಲ ಸೋತ್ರು ಅಷ್ಟೇ, ಎಷ್ಟು ಸಲ ಗೆದ್ರು ಅಷ್ಟೇ.
ಹೌದು.
ಹೌದು, ಪೆರ್ರಿ ಪೆರ್ರಿ ಬರಲೇಬೇಕಾಗಿತ್ತು.
ಬಟ್ ಮಾತ್ರ ಒಳ್ಳೆ ಕಿಕ್ಕಿತ್ತು.
ಪೆರ್ರಿ ಬಂದಿದ್ರೆ ಹೊಡಿಯೋ ಹೊಡೆದು ಗೆಲ್ಸೋಳು. ಇಲ್ಲ ಅಂತಂದಿದ್ರೆ ಲಾಸ್ಟ್ ಎರಡು ಓವರಲ್ಲಿ ಮೂರು ಓವರ್ ಇತ್ತಾಗ ಸ್ಪಿನ್ನರ್ ಬದಲು ಪೆರ್ರಿ ಒಂದು ಓವರ್ ಹಾಕಿದಿದ್ರೆ ಅಷ್ಟು ಟೈಟೇ ಆಗ್ತಾ ಇರಲಿಲ್ಲ. ಆರಾಮಾಗಿ ಒಂದೇ ಒಂದೇ ಇದರಲ್ಲೇ ಆರಾಮಾಗಿ ಗೆದ್ಬಿಟ್ಟಿರೋರು. ಇಲ್ಲ ಲಾಸ್ಟ್ ಓವರು ಪೆರ್ರಿನ ಹಾಕಬೇಕಾಗಿತ್ತು, ಆರಾಮಾಗಿ ಕಂಟ್ರೋಲ್ ಮಾಡೋರು. ಇವರು ಫುಲ್ ಟಾಸ್ ಫುಲ್ ಟಾಸ್ ಹಾಕಿ ಸಿಕ್ಸ್ ಹೊಡ್ಸ್ಕೊಂಡು ಮ್ಯಾಚ್ ಸೋಲ್ಸಿದ್ರು ಅಷ್ಟೇ. ಅದೇ ಕಾರಣ.
ಮ್ಯಾನೇಜ್ಮೆಂಟ್ ಏನ್ ಹೇಳ್ತೀರಾ ಲಾಸ್ಟ್
ಲಾಸ್ಟಲ್ಲಿ ಲಾಸ್ಟ್ ಓವರ್ಗಳಲ್ಲಿ ಫೀಲ್ಡಿಂಗು ಒಂದು ಫೀಲ್ಡಿಂಗ್ ಫುಲ್ಲು ಪೂರಿದೆ. ಅವ್ರು ಫೀಲ್ಡಿಂಗ್ ಮಾಡೋಕೆ ಯಾರಿಗೂ ನೆಟ್ ಬರಲ್ಲ, ನಮ್ಮ ಬರಲ್ಲ ಅನಿಸ್ತದೆ. ಬರೀ ಲೆಗ್ ಸೈಡು ಅವನ ಬಾ ಆಫ್ ಸೈಡ್ ಬಾ ಆಫ್ ಸೈಡ್ ನಿಲ್ಸಿರ್ತಾರೆ, ಲೆಗ್ ಸೈಡ್ ಬಾಲ್ ಹಾಕ್ತಾರೆ. ಅವಳು ಇವಳು ದೀಪ್ ದೀಪ್ತಿ ಬರೀ ಲೆಗ್ ಸೈಡೇ ಹೊಡಿತಾಳೆ, ಲೆಗ್ ಸೈಡೇ ಹೊಡಿತಾಳೆ. ಯಾರು ಕೂಡ ಫೀಲ್ಡಿಂಗ್ ಮಾಡಲ್ಲ, ಫೀಲ್ಡಿಂಗ್ ನ್ಯಾಯವಾಗಿ ನಿಂತ್ಕೊಳಲ್ಲ. ಲೆಗ್ ಸೈಡ್ ಲೆಗ್ ಸೈಡ್ ಹಾಕ್ತಾನೆ ಇರ್ತಾರೆ. ಸ್ಪಿನ್ ಒಂದು ಸ್ವಲ್ಪ ಫುಲ್ಲು ಇಂಪ್ರೂವ್ ಮಾಡಬೇಕು. ಲಾಸ್ಟ್ ಲಾಸ್ಟಲ್ಲಿ ಒಂದು ಮೂರು ನಾಲ್ಕು ಓವರು ಫಾಸ್ಟ್ ಫಾಸ್ಟ್ಗೆ ಆಡಿಸ್ಬೇಕು. ಸ್ಪಿನ್ಗೆ ಯಾವುದೇ ಕಾರಣಕ್ಕೂ ಆಡ್ಸೋಕೆ ಹೋಗ್ಬಾರ್ದು.
ಬೇಜಾರಾಯ್ತಾ ನಿಮ್ಗೆ ಸೋತಿದ್ದಕ್ಕೆ?
ಸೋತಿದ್ದಕ್ಕೆ ಬೇಜಾರು.
ಯು ಪಿ ಅವರು ಕಮ್ ಬ್ಯಾಕ್ ಮಾಡಿದ್ರಲ್ಲ, ಸೂಪರ್ ಆಗಿ ಮಾಡಿದಾರೆ ಯು ಪಿ ಅವರು. ನಮ್ಮವರು ಮತ್ತೆ ಕಮ್ ಬ್ಯಾಕ್ ಮಾಡಬೇಕು, ನೆಕ್ಸ್ಟ್ ಮ್ಯಾಚ್ ಇಂದ ಕಮ್ ಬ್ಯಾಕ್ ಮಾಡ್ತಾರೆ, ಇನ್ನೊಂದ್ಸಲ ಕಪ್ ಗೆಲ್ತಾರೆ.
ಇನ್ನೊಂದ್ಸಲ. ಮೆನ್ಸ್ ಟೀಮ್ ಇವಾಗ ಸೂಪರ್ ಆಗೈತೆ. ಹೊಸ ಕ್ಯಾಪ್ಟನ್ ರಜತ್ ಪಾಟೀದಾರು, ಏನು ಮಾಡ್ತಾನೋ ನೋಡೋಣ. ಕೊಹ್ಲಿ ನಮ್ದೇ.
ಕಪ್ ನಮ್ದೇ
ಕೊಹ್ಲಿ ಕೊಹ್ಲಿ ಕೊಹ್ಲಿನೂ ಸ್ವಲ್ಪ ಮುನ್ನಡೆಸ್ತಾನೆ ಅನ್ನೋ ಭರವಸೆ ಐತೆ. ನೋಡೋಣ, ಈ ಸಲ ಕಪ್ ನಮ್ದೇ. ಜೈ ಭಾರತ್.
ತುಂಬಾ ತುಂಬಾ ಥ್ರಿಲ್ಲಿಂಗ್ ಆಗಿತ್ತು. ಜಸ್ಟ್ ಒನ್ ಇದರಲ್ಲಿ ನಾವು ಮಿಸ್ ಮಾಡ್ಕೊಂಡ್ವಿ, but they have done a great work. Hope we will win next time. R C B Women's R C B ಇಬ್ರು ಇವ ಬಾಯ್ಸ್ ಟೀಮ್ ಚೆನ್ನಾಗಿದೆ, women's are fighting to come up.
ಚೆನ್ನಾಗಿದೆ, ಬಾಯ್ಸ್ ಟೀಮ್ ಚೆನ್ನಾಗಿದೆಯಾ? R C B ಯಾಕಂದ್ರೆ boys team full over build up ಕೊಟ್ಟು ನಾವು ಈ ಸಲ ಹೊಸ ಅಧ್ಯಾಯ ಅಂತ ಹೇಳ್ಬಿಟ್ಟು ಕಪ್ಪೇ ಹೊಡೆದಿಲ್ಲ.
ಇಲ್ಲ, ಗರ್ಲ್ಸ್ ನೆಕ್ಸ್ಟ್ ಟೈಮ್ ಗೆದ್ದೇ ಗೆದ್ದೀವಿ ಸರ್.
Always girls are first, women. Men are doing, but still women will do first. Next time hope will do, R C B will win the cup. Because ಕಳಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗ್ತಾ ಇದ್ರು. ಹಾ, ಯಾ, ಪೆರಿ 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 ಬಂದಿದ್ರೆ ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗ್ತಾ ಇದ್ರು.
R C B R C ಬಿನೇ R C but ಒಳ್ಳೆ ಚೆನ್ನಾಗಿ ಆಡಿದರು. ಸೂಪರ್ ಓವರ್ ಆದರೂ ಏನು ತೊಂದರೆ ಇಲ್ಲ, ಭಾಳ ಅದ್ಭುತವಾಗಿ ಆಡಿದರು. ವಿನ್ ಆಗೇ ಆಗ್ತಾರೆ, ಕಪ್ ಹೊಡೆದೇ ಹೊಡಿತಾರೆ, ಇದಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ಸರ್, ಸೋಲ್ಲಿ ಗೆಲ್ಲಿ ಯಾವತ್ತಿದ್ರು R C B history create ಮಾಡೇ ಮಾಡ್ತಾರೆ. ಡಬ್ಲ್ಯೂ ಪಿ ಎಲ್ ಮೂರು ವರ್ಷದಲ್ಲಿ ಫಸ್ಟ್ ಟೈಮ್ ಸೂಪರ್ ಓವರ್ ತಂದಿರೋದು ಆರ್ ಸಿ ಬಿ ಅವರು. ಹಿಸ್ಟ್ರಿ ಕ್ರಿಯೇಟೆಡ್ ಅಂದ್ರೆ ಆರ್ ಸಿ ಬಿ. ಸೋಲ್ಲಿ ಗೆಲ್ಲಿ R C B only one. ಈ ಸಲ ಕಪ್ ನಮ್ದೇ.
ಆಟ ಹಿಂಗ ನಡಿಬೇಕಣ್ಣ, ಒಂದ್ ಸೈಡ್ ಆಗ್ಬಾರ್ದು, ಹಿಂಗ ಆಗ್ಬೇಕು ಆಟ.
ಬಟ್ ಸೋಲ್ಬಾರ್ದಾಗಿತ್ತು, ಗೆಲ್ಬೇಕಾಗಿತ್ತು. ಕೊನೆಗೂ ನಮ್ ಯಾವತ್ತು ಗೆದ್ರು ಸೋತ್ರು ಹೇಳೋದೊಂದೇ, ಆರ್ ಸಿ ಬಿ ಗೆಲ್ಲುತ್ತೆ.
ಲಾಸ್ಟ್ ಮ್ಯಾಚು ಕನಿಕಾ ಅಹುಜಾಯಿಂದ ಹೋಯ್ತು, ಈ ಮ್ಯಾಚು ರೇಣುಕಾ ಸಿಂಗು. ಏನ್ ಮಾಡೋಕ್ಕಾಗಲ್ಲ, R C B.
Tough fight ಕೊಟ್ಟರು, ಬಟ್ ಲಾಸ್ಟಲ್ಲಿ ಸೂಪರ್ ಓವರಿಂದ ಗೆಲ್ಲಕ್ಕಾಗಲಿಲ್ಲ. ಪೆರಿ ಬಂದಿದ್ರೆ ಮೋಸ್ಟ್ಲಿ ಗೆಲ್ತಿದ್ರೇನೋ ಗೊತ್ತಿಲ್ಲ. But still we support for R C B. Next match ಆದರೂ ಚೆನ್ನಾಗಾಗಲಿ, ವಿನ್ ಆಗಲಿ ಅಂತ ಹಾರೈಸ್ತೀವಿ. Thank you. ಗೆಲ್ತಾರೆ ಈ ಸಲನೂ, ನೋಡೋಣ. Thank you.
ಮಾತಾಡಂಗಿಲ್ಲ ಬ್ರೋ, ಇದೆಲ್ಲ ಅಭ್ಯಾಸ ಆಗೋಗ್ಬಿಟ್ಟಿದೆ. ಎಷ್ಟು ಅಂತ ತಡ್ಕೊಳ್ಳೋದು ನಾವು, ತುಂಬ ಅಭ್ಯಾಸ ಆಗೋಗ್ಬಿಟ್ಟಿದೆ. ನಾನು ಒಂದೇ ಒಂದು ಹೇಳ್ತೀನಿ, ಎಲ್ಲ ಚಿಕ್ಕ ಮಕ್ಕಳನ್ನು ಮ್ಯಾಚ್ ನೋಡೋಕೆ ಕರ್ಕೊಬನ್ನಿ. ಅವ್ರಿಗೆ ಮೊದಲಿಂದನೇ ಗೊತ್ತಾ ಹಾರ್ಟಲ್ಲಿ ಗೊತ್ತಾಗ್ಬಿಡುತ್ತೆ ಇನ್ಮೇಲೆ ಅವ್ರು ಹೇಗೆ ಧೈರ್ಯವಾಗಿರಬೇಕು ಅನ್ನೋದು. ಇಂಥ ಮ್ಯಾಚ್ಗಳನ್ನು ನೋಡಿದ್ರೆ ಅವ್ರಿಗೆ ಗೊತ್ತಾಗತ್ತೆ. ನಾನು ಫಸ್ಟಿಂದ ಹೇಳ್ತಾ ಇದ್ದೀನಿ, ಆದರೂ ನಮ್ಮ R C B great.
Ellyse Perry ninety runs ಹೊಡೆದಿದ್ದಾರೆ.
ಅವಳು ಚಿನ್ನ. ಅವಳು ಆರ್ ಸಿ ಬಿ ಮೆನ್ಸ್ ಟೀಮಲ್ಲಿ ವಿರಾಟ್ ಬೇಕು, ವುಮೆನ್ಸ್ ಟೀಮಲ್ಲಿ ಪೆರಿ ಬೇಕು.
ನೈಂಟಿ ರನ್ಸ್ ಹೊಡೆದಿದ್ರೆ ಇವಾಗ ನೈಂಟಿ ಹಾಕೊಂಡು ಮಲ್ಕೊಂಡು.
ಅವ್ರಿಗೆ
ತುಂಬಾ ಒಡಿ ಬಡಿ ಮ್ಯಾಚು, ಸಾಕಾತಾಗಿತ್ತು, ಸಾಕಾತಾಗಿತ್ತು, Yes sir, ಹೌದು.
Oldest R C B T shirt.
K L Rahul T shirt ಇದು.
ಗೆದ್ದಿಲ್ಲ.
ಹೌದು.
ವುಮೆನ್ಸ್ ಗೆದ್ದಿದ್ದಾರೆ.
ಗೆಲ್ತಾರೆ ಸರ್ ಈ ಸತಿ, ಈ ಸತಿ ಪಕ್ಕ ಗೆಲ್ತಾರೆ. K L Rahul T shirt ಇದು, ಪಕ್ಕ ಗೆಲ್ತಾರೆ.
ವರ್ತಿತ್ತು ಟಿಕೆಟ್ ಟಿಕೆಟ್ಗೆ ನಾವು ಹೋಗಿದ್ದು ಸುಮ್ಮನೆ. ಫಸ್ಟ್ ನಾನು ಫಸ್ಟ್ ಸಲ ಬಂದಿದ್ದು, ಈ ಸಲ ಬಂದಿರೋದು. ಬಟ್ ಚೆನ್ನಾಗಿ ಅನಿಸ್ತು ಸರ್. ಸೂಪರ್ ಓವರ್ ಕೂಡ ಆಯಿತು, ವರ್ತ್ ವರ್ತ್ ಇತ್ತು.
ಫಸ್ಟ್ ಟೈಮ್ ಬೆಂಗಳೂರಲ್ಲಿ ಸೂಪರ್ ಓವರ್ ಆಗಿದೆ. ಎಲಿಸ್ ಪೆರಿ ಬಂದಿದ್ರೆ ಗೆಲ್- ಗೆಲ್ತಾ ಇದ್ರ ಅನ್ಸುತ್ತೆ.
ಹಾಂ, ಹೌದು ಸರ್, ಅವ್ರು ಬಂದಿದ್ರೆ ಗೆಲ್ಬೋದಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಇವರು ಒಳ್ಳೆಯವರು.
ಬಗ್ಗೆ ಏನ್ ಹೇಳ್ತೀರಾ?
Ellyse favourite player sir, favourite player.
Karnataka ಟೀಮ್ಗೆ ವುಮೆನ್ಸ್ ಟೀಮ್ ಬೆಟ್ರಾ, ಬಾಯ್ಸ್ ಟೀಮ್ ಬೆಟ್ರಾ?
ಹಂಗೆ ಕಂಪೇರ್ ಮಾಡಬಾರ್ದು, ಅವ್ರವ್ರ ಫೀಲ್ಡಲ್ಲಿ ಅವ್ರವ್ರ ಬೆಟರ್ ಆಗಿರ್ತಾರೆ.
ಕಪ್ ಹೊಡೆದಿದ್ದಾರೆ ವುಮೆನ್ಸ್ ಟೀಮು, ಬಾಯ್ಸ್ ಹೊಡೆದೇ ಇಲ್ಲ.
ಹಾಂ.
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನಮ್ ನಾವು ಕಪ್ ಕಡೆ ಕಾನ್ಸಂಟ್ರೇಟ್ ಮಾಡಲ್ಲ ಸರ್. ನಮ್ದು ಯಾವಾಗ ಯಾವಾಗಿದ್ರು ಒಳ್ಳೆ ಪರ್ಫಾರ್ಮೆನ್ಸ್ ಇರಬೇಕಷ್ಟೇ.
ಎಲ್ಲರೂ ಕಪ್ ಕಡೆನೇ ಕಾನ್ಸಂಟ್ರೇಷನ್ ಕೊಡ್ತಾ ಇರ್ತಾರೆ, ಅದಕ್ಕೋಸ್ಕರ ಕೇಳಿದೆ.
ಇಲ್ಲ ಇಲ್ಲ, ನಾವು ಒಳ್ಳೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರೆ ಕಪ್ ಬಂದೇ ಬರುತ್ತೆ. ಕಪ್ ಕಡೆ ನಾವು ಆ, ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ರೆ ಈ ಕಡೆ ಪರ್ಫಾರ್ಮೆನ್ಸ್ ಸರಿಯಾಗಿ ಆಗಲ್ಲ.
ಪರ್ಫಾರ್ಮೆನ್ಸ್ ಬಗ್ಗೆ ಮ್ಯಾನೇಜ್ಮೆಂಟ್ ಸರಿ ಇಲ್ಲ ಅಂತ ಅನ್ಸುತ್ತಾ?
ಏ ಇಲ್ಲ ಇಲ್ಲ ಸರ್, ಹಾಗೇನಿಲ್ಲ. ನೋ ನೋಡೋಣ, ಈ ಸಲ ಒಳ್ಳೆ ಟೀಮ್ ಇದೆ, ಈ ಸಲ ಕಪ್ ಗೆದ್ದೇ ಗೆಲ್ತೀವಿ. ಈ ಸಲ ಕಪ್ ನಮ್ಮದೇ.